ಏ ಏ, ಏ, ಎಲ್ಲಿ ಹೋಗ್ಯಾರ ಈ ಬಿಡಾಡಿಗಳು? ಇಬ್ರು ಅಂದ್ರೆ ಇಬ್ರು ಕಾಣಿಸುವಾರ. ಏ ಎಲ್ಲಿ ಹೋಗ್ಯಾರ್ಲೇ ಸುಜ್ಜಿ ಸವಿ? ಏನ್ಲೇ ಒಬ್ರು ಕಾಣಿಸ್ವಾರಿ? ಎಲ್ಲಿ ಹೋಗ್ಯಾರ ಎಲ್ಲ? ಹಾ, ಏನ್ ಏನ್ ಮಾಡಿದಾರ ನೀವು ಇಲ್ಲಿ ಅಡಿಗೆ ಎಲ್ಲ? ಅಲ್ಲಿ ಆಮ್ಲಿ ಮಾಡಿ ಆಮ್ಲಿ ಮ್ಯಾಲ ಮುಚ್ಚಿಲ್ಲ. ಇಲ್ಲಿ ಅನ್ನ ಹಾಕಿ- ಅನ್ನ ಮಾಡಿ ಅದ ಅನ್ನ ಕಿಟ್ಟಾಳೋ ಎದಕ್ಕಿಟ್ಟಾಳೋ, ಉರಿನೂ ಹೋಗೈತಿ, ಎಲ್ಲ ಹೋಗೈತಿ. ಎಲ್ಲಿ ಹೋಗಿದಾರ ನೀವಿಬ್ರು? ಹಾ, ರೊಟ್ಟಿ ಮಾಡ್ತಾನಂತೆ, ರೊಟ್ಟಿ ಇನ್ನ ಮಾಡಿಲ್ಲ. ಅಲ್ಲ, ಟೈಮ್ ಎಷ್ಟಾತು ಗೊತ್ತೇ ಇಲ್ಲ ನಿಮಗ? ಹಾ, ಹೊತ್ತ ಎಡೆ ಐತಿ ಎಲ್ಲ ಎದ್ದು ಮಾಡಕ. ಈಗ ಎದ್ನ ಎಲ್ಲದಾರ ನೀವು ಬರ್ತಾರ ಇಲ್ಲ? ಇಲ್ಲಿ ಒಬ್ಬ ಬಾಕಿನ ಮಾಡ್ತಾನೆ ಬರ್ಲಿ ಒಂದ್ ಈಟ ನಿಮ್ಮನ. ನನಗ ಸಾಕಾಗೈತಿ ನಿಮ್ಮ ಕಾಲಾಗ, ಏನ್ ಮಾಡ್ತಾರೆ ಏನೋ. ಕರಿಯಪ್ಪ, ಏ ಕರಿಯಪ್ಪ, ಬಾ ಇಲ್ಲಿ. ಒಂದ್ ಈಟ ನಿನ್ ಹೆಂಡತಿಗೆ ಬುದ್ಧಿ ಹೇಳ್ಬಾರೋ ಕರಿಯಪ್ಪ. ಎಲ್ಲಿ ಹೋದ್ಯೋ ನಿನ್ನ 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 ನಿನ್ನ, ಬಾ ಇಲ್ಲಿ. ಅಲ್ಲ, ಅವ್ವ ಇಷ್ಟು ಕರಿತಾಳು, ಕಿವಿ ಹೇಳಂಗಿಲ್ಲ ಏನ್ ನೀನು?
ಹಾ ಬೇ ಯವ್ವ, ಬನ್ನಿ. ಏನಾತ್ ಬೇ, ಎದಕ್ಕೆ ಕರಿಯಾಕತ್ತಿದಿ?
ಅಲ್ಲಪ್ಪ, ನಿನ್ ಹೆಂಡತಿ ಸವಿ ಆ ರೊಟ್ಟಿ ಮಾಡ್ದನು ಶಗನ ಬಳಿ ಅನ್ರಿ ಆಕಿಗೆ ಅಂತ ಅಂದ್ಲ. ಹ್ಞೂ ಅಂತೇಳಿ ಸುಜಾತಕ್ಕೆ ಹೋಗ ಶಗನ ಬಳಿ ಅಂತ ನಾನು ಹೇಳಿ ಕಳ್ಸಿನಿ. ಹೊರಗಡೆ ಇದೆಲ್ಲ ಕೆಲಸ ಮಾಡ್ಕೊ ಇವತ್ತೊಂದಿನ, ನಾಳೆ ನಾನು ರೊಟ್ಟಿ ಮಾಡಂತೆ ಅಂತ ಹೇಳಿದನ. ಈಗ ಸವಿ ರೊಟ್ಟಿ ಮಾಡೋದು ಬಿಟ್ಟು ಎಲ್ಲಿಗ ಈಗ ಅಲ್ಲೇ ಆಮ್ಲಿ ಮಾಡಿ ಇಟ್ಟಾಳ ಅಂತ ಪಾತ್ರೆದಾಗ. ಅದನ್ನ ಮುಚ್ಚುತ್ತಾರ ಏನ್ ಹಂಗ ಇಡ್ತಾರೋ? ಹಲ್ಲಿ ಬೀಳಿ, ಹುಳ ಬೀಳಿ, ಏನ ಬೀಳಿ, ಮುಚ್ಚಿಡಕ್ ಬರಂಗಿಲ್ಲ ಏನ್? ಮನ್ಯಾಗ ಅಷ್ಟು ಸಾಮಾನು ಮಾಡಿದನ ತಗೊಂಡು ತಗೊಂಡ್ ತಗೊಂಡ್ ಮತ್ ಇಬ್ರು ಸಸ್ಯಾರ ಬೇರೆ ಸಾಮಾನುಗಳು ತುಂಬಿದ ಮನ್ಯಾಗ. ಅಂತದ್ರಾಗ ಈಕಿಗೆ ಮುಚ್ಚಾಕಿನ್ ದಾಡಿ ನಿನ್ ಹೆಂಡತಿಗೆ. ಅಲ್ಲ, ಅದ್ರ ಏನಾರ ಬಿದ್ದ ಕುಡ್ದ ಸತ್ರ ಏನ್ ಮಾಡುದು? ಹಾ, ಒಂದು ತಿಳಿಯಂಗಿಲ್ಲನ ನಿಮ್ಮ ಹೆಂಡತಿಗೆ? ಹಾ ನೋಡು, ಆಕಿಗೆ ಚಂದಾಗ ಬುದ್ಧಿ ಹೇಳು. ದೊಡ್ಡಾಕೆಗೆ ದೊಡ್ಡಾಕಿ ಹೆಂಗಿರ್ಬೇಕಂತ ಕಲಸಕಿಗೆ ಚಂದಾಗ. ಆಕಿ ಈಗ ಬಂದಾಳ, ನಮ್ಮ ರಿಲೇಟಿವ್ ಆಕೆ, ನಿನಗೆ ಗೊತ್ತೈತಿಲ್ಲ, ನಮ್ಮ ಮ್, ನಮ್ಮ ತಮ್ಮನ ಮಗಳಾಕೆ ಅಂತ ಹೇಳಿ ಅದು ಗೊತ್ತಿದ್ದು. ಮತ್ತೆ ನೀನ್ ನೀನು ಈ ಇಂಥ ಪರಿ ಎಲ್ಲ ಮಾಡಿದ್ರ ಹೆಂಗಾಗ್ತದೆ ನಿನ್ ಹೆಂಡತಿಗೆ? ಹಾ.
ಯವ್ವ, ಇರ್ಲಿ ಬಿಡ್ಬೇ ಯವ್ವ, ಯಾಕೆ ಇಷ್ಟೊಂದು ಇದನ್ನ ಮಾಡ್ತಿದಿ? ನಾನು ಹೇಳ್ತಂತ ತಗೋಬೇಕೀಗೆ, ನೀನು ಸುಮ್ಮನೆ ಇದ್ಬಿಡು. ಸುಮ್ಮನೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೋತಿದಿ? ಒಂದು ಕೆಲಸ ಸಲುವಾಗಿ ಏನು ರೊಟ್ಟಿ ಹಾ ಅನ್ನೋರಾಗ ಹಾಕಾವ್, ಯಾಕೆ ಇಷ್ಟೊಂದು ಚಿಂತೆ ಮಾಡ್ತೀವಿ ನೀನು?
ಅಲ್ಲ ಲೇ ಕರಿಯಪ್ಪ, ನಿನಗೆ ಹೆಂಗ್ ಹೇಳ್ಬೇಕು ನಾನು? ನನಗಂತೂ ಒಂದು ತಿಳಿವಾದ. ಟೈಮ್ ಎಷ್ಟಾಗ್ಯದಲೇ ಮಗನೇ? ಒಂದು ಗಂಟೆ ಆಯ್ತು. ನನಗೆ ಹೊಟ್ಯಾಗ ತಳ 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 ಅಂತೆ ಹೊಟ್ಯಾಗ ಕಸಿ ಬಿಸಿ ಆಗತ್ತತೆ. ಅಲ್ಲ, ನಾವು ಮುದುಕರಾದವ್ರ, ನಮಗ ಈಗ ಬಿ ಪಿ ಶುಗರ ಅನ್ನೋದೊಂದು ಬಂದು ಬಿಡ್ತತ್ ಮತ್ತೆ. ಅದಕ್ಕಾಗಿ ಸರಿ ಟೈಮ್ಗೆ ಊಟ ಮಾಡ್ಬೇಕು, ಇಲ್ಲ ಹೊಟ್ಟಿ ಗ್ಯಾಸ್ಟ್ರಿಕ್ ಆಕತಿ. ಹಾ, ಈಗ ನಿಮಗೇನಪ್ಪ, ನಿನಗೂ ನನ್ನ ವಯಸ್ಸಾದಾಗ ಗೊತ್ತಾಕತಿ. ಈಗ ಇನ್ನ ನೋಡು, ಬಿಳಿ ಕೂದ್ಲಾಗ್ಯಾವ ಅಷ್ಟೇ ನಿನಗ. ಅಷ್ಟಕ್ಕ ಇಟ್ಟೆಲ್ಲ ಮಾಡ್ತಿದ್ದಿ ನೀನು. ಕುಡಿದ್ನಿ, ಅದನ್ನ ಮಾಡಿನಿ, ತಿನ್ನಿ, ಅಟ್ ಹೊಡಿತಿದ್ದಿ ಆಕಿನ. ಅಟ್ ಹೊಡೆದ್ರು ಬುದ್ಧಿ ಇಲ್ಲ ಆಕಿ ಹೆಣ್ಣಿಗೆ. ನೋಡು, ಏನ್ ಮಾಡ್ತೀವೋ ಬಿಡ್ತೀವೋ ನನಗೆ ಗೊತ್ತಿಲ್ಲ. ಹತ್ತು ನಿಮಿಷ ರೊಟ್ಟಿ ಮಾಡಂತ ಹೇಳಿ ನೀ ಹೆಂಡತಿಗೆ. ಓ, ಎಲ್ಲಿದ್ದಾಳ ಹೋಗಿ ಕರ್ಕೊಂಡ್ ಬಂದ್ ಮಾಡಂತ ಹೇಳಾಕಿಗೆ.
ಸರಿ ಬೇವ, ಹೇಳ್ತಂತ ತಗೋ, ನೀನು ಹೋಗು, ಹತ್ತು ನಿಮಿಷ ಮಾಡ್ತಾಳಾಕಿ, ನಾನು ಕರಿತೀನಿ ಹೋಗಿ. ಏ ಸವಿ, ಸವಿ, ಸವಿ.
ಯವ್ವ ಯವ್ವ, ನನ್ನ ಗಂಡದ ಕರೆಯಕತ್ತೆ ಯವ್ವ. ಮತ್ತೇನು ಕುಡಿದು ಗಿಡದು ಬಂದಾನೇನು? ಎಲ್ಲಿವ ನಿನ್ನೆ ಹೊಡೆಸ್ಕೊಂಡ ಸಾಕಾಗೈತೆ ಅವನ ಕೈಯಾಗ, ಎಲ್ಲಿ ಹೊಡೆಸ್ಕೊಳಕ್ ಆಕತಿ? ದನ ಪಡ್ದಂಗ್ ಬಿಡ್ತಾನ ನನ್ನಾರ. ಯವ್ವ, ಏನ್ ಮಾಡ್ದೇವ, ಮೈ ಕೈ ಎಲ್ಲ ನೋವಾಗೈತಿ. ಯಾರ ಮುಂದೆ ಹೇಳೋದು ನಮ್ ಕಷ್ಟ? ಆಕಿದ ಆಕಿಗೆ ನನ್ನ ನನಗ ಸಾಕಾಗ್ಬಿಟ್ಟತಿ ಇಬ್ಬರಿಗೂ. ಇದ್ರಾಗ ಬೇರೆ ನಮ್ಮ ಐತಿ ಒಬ್ಬ ಆಕಿ ಮುದುಗೊಡ್ಡಿ. ಆ, ಹಾ ರೀ, ಬರ್ರಿ. ಏ, ಯಾಕ್ರಿ ಕರೆದ್ರಿ? ಏನ್ ಮಾಡ್ಬೇಕಾಗಿತ್ರಿ? ಅಲ್ಲ ಹಳೆ ಮುಳ, ನಿನಗೇನ್ ಹೇಳಿದ್ನೆ ನಾನು? ಮುಳ ರೊಟ್ಟಿ ಮಾಡಂತ ಹೇಳಿದ್ರೆ ಮತ್ತೆ ಹರಿಗಾಡ್ಕೊಂತ ಯಾವ ನೋಡಕ್ ಹೋಗಿದ್ದಿ? ಹಾ, ರೊಟ್ಟಿ ಮಾಡೋದ್ ಬಿಟ್ಟು ಬರೀ ಹರಿಗಾಡ್ ಮಾಡ್ತಿದ್ದೀನಿ ನೀನು. ನೋಡು, ಈಗ ಹೇಳತನ ಹತ್ತು ನಿಮಿಷ ಏನಾದ್ರೂ ರೊಟ್ಟಿ ಆಗಿರ್ಬೇಕು ನೋಡ ನನಗೆ. ಅಲ್ಲ ಮತ್ತೆ ರೊಟ್ಟಿ ಮಾಡಕ್ ಆಗುದಿಲ್ಲ ಅಂತ ಹೇಳಿ ಜಗಳ ಮಾಡಿದ ಜೊತೆ ಒಂದ್ ವಾರ ನಾ ಮಾಡ್ತಾನೆ, ಒಂದ್ ವಾರ ನೀ ಮಾಡಂತೇಳಿ. ಈಗ ನೋಡ್ರಿ ರೊಟ್ಟಿ ಮಾಡೋದಿಲ್ಲ ಏನೂ ಇಲ್ಲ, ಹೊರಗೆ ಹರಗಾಡ್ಕೊಂಡು ಹೋಗಿದ. ಅಲ್ಲ ಬಡ ಬಡ ರೊಟ್ಟಿ ಮಾಡ್ಬೇಕು ಟೈಮ್ ಸರಿ ಅಂತ ಗೊತ್ತಿಲ್ಲ ನಿನಗೆ? ಹಾ ಆಗೆಲ್ಲ ಕೆಲಸ ಮಾಡಿಲ್ಲ, ಒಳ್ಳೆ ಸಗಣಿ ಬಳದ ಹೋಗ್ಯಾಕ ಹೋಗಿದ. ನೀ ಏನಾಕಿ ಮಾಡತಾಳ ಇಲ್ಲ ಅಂತ ನೋಡಕ್ ಹೋಗಿದ್ದಿ? ಹಾ ಮುಳ ನೋಡು, ಹತ್ತು ನಿಮಿಷ ರೊಟ್ಟಿ ಮಾಡ, ನನಗೆ ಹೊಟ್ಟೆಗ ಕಸಿ ಬಿಸಿ ಆಗತ್ತೆ ನೋಡು. ನನಗೆ ಹತ್ತು ನಿಮಿಷ ರೊಟ್ಟಿ ಬೇಕು, ಹೆಂಗ್ ಮಾಡ್ತೀವಿ ಬಿಡ್ತೀನಿ ನನಗೆ ಗೊತ್ತಿಲ್ಲ, ಮಾಡು. ಪ್ಲೇಟ್ ಅಷ್ಟು ಅದಾವ. ಹಾ ಮುಚ್ಚಾಕಿನ್ ದಾಡಿ ನಿನಗೆ ಕ್ವಾನಾಗಿದಿ, ಬುದ್ಧಿ ಎಲ್ಲಿಟ್ಟಿದಿ? ಹಾ ನೋಡು, ಅದ್ರ ಮ್ಯಾಗ ಹಂಗ ಬಿಟ್ಟಿದಿ, ಇದ್ರ ಮ್ಯಾಗ ಹಂಗ ಬಿಟ್ಟಿದಿ, ಉರಿ ಇನ್ನೊಂದು ಹೋಗೈತದ. ಹಾ ಕುದು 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 ಅನ್ನ ಇನ್ನ ಹಾಕಿ ಇಲ್ಲ, ಅದ ಹಂಚಕೈತಿ. ಏನ್ ಮಾಡ್ತೀವೋ ಬಿಡ್ತೀವೋ ನನಗೆ ಗೊತ್ತಿಲ್ಲ. ಕೆಲಸ ಮಾಡೋದನ್ನ ನೆಟ್ಟ ಸರಿಯಾಗಿ ಕೆಲಸ ಮಾಡ್ಕಲ್ಕೊ ಫಸ್ಟ್, ಆಮೇಲೆ ಊರು ಊರು ಸುತ್ತ ವಾಪಸ್ ಬರೋರಾಗ ರೊಟ್ಟಿ ಆಗಿರ್ಲಿಲ್ಲ ಅಂದ್ರೆ ಹೇಳ್ತೇನೆ ನನಗೆ ಚಂದಮ್ಗೆ.
ಬಾ ಬಾಬೆ, ಯಾಕೆ ಮಾಡ್ತಾ ಬಾಬೆ, ನಾ ಹೇಳ್ತೇನೆ ಬಾಬೆ ಬಾ.
ಏನ್ ಹೇಳ್ತೀವೋ ಏನು ಹೇಳ್ತಿ? ಹಾ ಈಗ ನನ್ನ ಮುಂದೆ ಸಿಕ್ ಸಿಕ್ ಮಾಡಿದಂಗೆ ಮಾಡಿದ್ವು, ಹಿಂದಿಂದ ಹೋಗಿ ಈಕಿನ ರಮ್ಸೋದು ಇದಾತ್ನಿಂದ ಗಂಡ ಹೆಂಡತಿ ಬರೀ.
ಹಂಗೆಲ್ಲ ಬಿಸ್ಕೊಂಡು ನಿಂತ್ರ ಆಕತನ? ಬಡ ಬಡ ರೊಟ್ಟಿ ಮಾಡು, ನನಗೂ ಹಸು ಆಗೈತಿ, ಹೊಟ್ಟಿ ಕವ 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 ಅನ್ನತೈತಿ. ಎದಕ್ ಬಂದಿದ್ಲಕ್ಕೆ ಬರ್ಕೊಳಕ? ಹಾ ಏನ್ ನಡ್ಸಿದೆ ಆಕಿ ಜೊತೆ? ಹಾ ಅಷ್ಟು ಹಗುರ ಹೋಗಿ ಮಾತಾಡತಿದ್ಯಲ್ಲ ಅಲ್ಲಿ, ಏನ್ ನಡ್ಸಿದೆ ಆಕಿ ಜೊತೆ ಅಂತ ಕೇಳತನ ನೀನು.
ಅಯ್ಯೋ ರೀ, ಏನಿಲ್ರಿ, ಯಾಕ್ರಿ ನೀವು ಅತ್ತಿ ಮಾಡಿದಂಗ ಮಾಡ್ತೀರಿ? ದಿನ ನೋಡಿದ್ರೆ ಕುಡಿದು ಬಂದು ಹೊಡಿತೀರಿ. ರಾತ್ರಿ ಆದ್ರೆ ಸಾಕು ನನಗ ಮನ್ಯಾಗಿರಕ್ ಭಾಳ ಕಷ್ಟ ಆಗತ್ತೈತ್ರಿ. ಕುಡಿ ಬೇಡ ಅಂತ ಎಷ್ಟೇ ಇರು ನೀವು ಕುಡಿಸಂತ ಬಿಡವಾರಿ. ನನಗೂ ಸಾಕಾಗೈತಿ ನೋಡ್ರಿ. ಒಂದೀಟ ನಿಮ್ ತಮ್ಮ ನೋಡಿ ಕಲ್ಕೋರಿ. ನೋಡ್ರಿ ಒಂದ್ ಈಟ ಕುಡಿತಾನ, ಹೆಂಗ್ ಟಿಪ್ ಟಾಪ್ ಆಗಿರ್ತಾನೆ ಇಟ್ ಚಂದ. ಅವ್ನು ನೋಡಿರ ನನಗೆ ಯಾಕಿಂತ ಗಂಡು ಸಿಗ್ಲಿಲ್ಲ ಅಂತ ಅನ್ಸತಿ. ಏನ್ ಮಾಡೋದು, ಹಣೆ ಬರ ನಮ್ಮ ಹಣೆ ಬರದಾಗ ನಿಮ್ಮಂತ ಗಂಡು ಸಿಗ್ಬೇಕಂತ ಬರೆದು ಬಿಟ್ಟಂತ ದೇವ್ರು. ಏನ್ ಮಾಡಕತ್ತೈತಿ? ಸವಿ ನೋಡ್ರಿ ಹೆಂಗಿರ್ತಾಳ. ಮಂದೆಲ್ಲ ಅಂತಾರ ಹೊರಗ, ಏನು ಗೊತ್ತು ಮಂದಿಗೆ ಸವಿ ಚಂದ ಇರ್ತಾಳ ಅನ್ನೋದಷ್ಟೇ ಗೊತ್ತು. ಮನ್ಯಾಗ ಹೆಂಗಿರ್ತಾಳ ಅಂತ ಏನ್ ಗೊತ್ತು? ಅದ ಸುಜ್ಜಿ ನೋಡ್ರಿ, ಹೊರಗೂ ಹಂಗ ಇರ್ತಾಳ, ಮನ್ಯಾಗೂ ಹಂಗ ಇರ್ತಾಳ. ಹಣೆ ಬರ ಚೆನ್ನಾಗೇ, ಏನ್ ಮಾಡೋದು?
ಏ ಮುಳ, ಮುಚ್ಕೊಂಡ ರೊಟ್ಟಿ ಮಾಡ. ಅದನ್ನ ಬಿಟ್ಟ ಅದಾತ ಇದಾತಂದ್ರೆ ನಾನು ನೀನು ಅಳರಂಗ ನಾಟಕ ಮಾಡಿದ್ರೆ ನಾನು ಇಲ್ಲಿ ಕೆಲಸ ಮಾಡಬೇಡ ನಡಿ ಅಂತ ಹೇಳತಾನ ಅಂತ ಅನ್ಕೊಂಡ್ಬಿಟ್ಟಿದಿ. ಏನು ಹೋಟೆಲ್ದಾಗಿನ ತಂದು ಕೊಡ್ತಾನಂತ ಇದೆಯೋ? ನನಗ ತಿನ್ನಾಕ ಸಿಗರೇಟ್ ಸೇದಾಕ ಒಂದ್ ರೂಪಾಯಿ ಇಲ್ಲ, ನಿನಗೆ ನಾನು ಕೊಡ್ಲಿ? ಮುಚ್ಕೊಂಡ ರೊಟ್ಟಿ ಮಾಡ.
ಆಯ್ತು ಮಾಡ್ತೇನೆ ತಗೋರಿ. ಈಗ ನನ್ನ ಬೈಯಕ್ ಹೋಗ್ಬೇಡ್ರಿ. ರಾತ್ರಿ ನಿಮ್ ಕಡೆಯಿಂದ ಬೈಸ್ಕೊಂಡ್ ಬೈಸ್ಕೊಂಡ್ ನನಗೆ ಸಾಕಾಗೈತಿ. ನೀವು ಹೊಡೆದು ಹೊಡೆದು ಮೈ ಎಲ್ಲ ನೋವಾಗೈತಿ. ನಾನು ಮಾಡ್ತೇನೆ ತಗೋರಿ, ಮಾಡ್ತೇನೆ ಮಾಡ್ತೀನಿ, ತಿನ್ರಿ.
ಹ್ಞೂ ಮಾತ್ ಮಾಡಬೇಕಲ್ಲ ಮತ್ತೆ, ನೀ ಮಾಡ್ದೆ ಮತ್ತೆ ಯಾರು ಮಂದಿ ಬಂದು ಮಾಡ್ತಾರೋ? ಆಕಿ ಕೆಲಸ ಆಯ್ತು ಮಾಡತ್ತಿಲ್ಲ ಸುಜಾತ, ಆಗ ನೀನು ಮಾಡ. ಯಾಕ ನನ್ನ ತಮ್ಮನ ಮ್ಯಾಗ ಏನು ಕಣ್ಣಾಕೇನ? ಹಾ ಮಂದಿ ಮ್ಯಾಗ ಊರ್ ಮಂದಿ ಮ್ಯಾಗಿಂದೆಲ್ಲ ಕಣ್ಣ ಬಿಟ್ಟ ನನ್ನ ತಮ್ಮನ ಮ್ಯಾಗ ಹಾಕ. ಯಾಕೆ ಅವ್ನು ಬೇಕಾಗ್ಯ ನಿನಗೆ? ನಿನಗೆ ನಾನೇನು ಬೇಡ ಆಗ್ಬಿಟ್ಟ ನಿನಗೆ?
ಅಯ್ಯೋ ರೀ, ಏನ್ರಿ ನೀವು ಈ ರೀತಿ ಮಾತಾಡ್ತಾ ಇದ್ದೀರಲ್ಲ? ನಾನೇನ್ರಿ ಅಂದೆ? ನಿಮ್ ತಮ್ಮ ನೋಡ್ರಿ ಎಷ್ಟು ಚಲೋ ಇರ್ತಾನೋ ಅಂತ ಅಂದ್ರಿ. ಅದನ್ನ ಬಿಟ್ರೆ ನೀವು ನಿಮ್ ತಮ್ಮನ ಮಗ ಕಣ್ ಹಾಕಿದಾರಂತ ಅಂತಾರಲ್ರಿ. ನಾನಂತ ಹೆಂಗ್ ಸಲ್ರಿ, ನಿಮಗ್ ಗೊತ್ತೈತಲ್ರಿ. ನೀವ್ ಎಷ್ಟ ಕಷ್ಟ ಕೊಟ್ರು, ನೀವ್ ಎಷ್ಟ ಹೊಡೆದ್ರು, ನಿಮ್ಮನ್ ಬಿಟ್ರೆ ನಾನ್ ಬ್ಯಾರೆ ಯಾರನ್ನಾದ್ರೂ ನೋಡೇನೇನ್ರಿ? ಯಾಕ್ರಿ ಈ ರೀತಿ ಮಾತಾಡ್ತೀರಿ?
ಈ ನಾಟಕ ಎಲ್ಲ ಸಾಕ, ಹೋಗಿ ರೊಟ್ಟಿ ಮಾಡ. ಏನ ಏನ್ ಗುಣ ನೀನು ಹೆಂಗದಿ ಅನ್ನೋದು ನನಗೆ ಗೊತ್ತ, ಮಾಡ್ತಾನೇನ.
ಅಯ್ಯೋ ಏನಪ್ಪ ಮಾಡೋದು ದೇವ್ರೆ, ನಾನು ಏನ್ ಮಾಡಿದ್ರು ಇವ್ರಿಗೆ ಇಷ್ಟ ಆಗಲ್ವಲ್ಲ.
ಆದ್ರ ಸುಜಿ ಅಷ್ಟು ಚಲೋ ಅದ, ಆಕಿ ಗಂಡ ಅಷ್ಟು ಚಲೋ ನೋಡ್ಕೋತಾನ ಆಕಿನ. ಯಾಕಕ್ಕ ಏನೋ ಬಾಯಾಕತ್ತಿತ್ತಲ್ಲ, ಅತ್ತಿದು ಏನಾರ ಬೈಯತ್ತಿದ್ರನ? ಹ್ಮ್ ಬಾರ ಬಾ. ಹ್ಮ್ ಬಂದ್ಲನು ಆ ಕಡೆಯಿಂದ ಈ ಕಡೆ ನುಲ್ಕೊಂತ ಮಾಡೋದೆಲ್ಲ ಮಾಡಿ ಮತ್ತ ಕೇಳ್ತಾ ಹೇಳಿ ಚಂದ ಅತ್ತಿ ಅದು ಏನಾರ ಅಂದ್ರೇನ ಅಂತೇಳಿ. ಯಾಕಕ್ಕ ನಾನೇನಂತ ಅನ್ನಂತೆ ನೀನ್ ಹಿಂಗೆ ಇಷ್ಟು ಬೇಜಾರು ಮಾಡ್ಕೋತಿದ್ದಿ? ನಾನೇನೋ ಅಂದ್ರು ನೀನ್ ಭಾಳ ಬೇಜಾರು ಮಾಡ್ಕೋತಿದ್ದಿ ಅಕ್ಕ. ನಂಗೂ ಏನ್ ಮಾಡ್ಬೇಕಂತ ಗೊತ್ತಾಗವಲ್ತು, ನಿನ್ ಜೊತೆ ಹೆಂಗ್ ಚಂದಾಗ ಹೊಂದ್ಕೋಬೇಕಂತೂ ನನಗೆ ಗೊತ್ತಾಗವಲ್ತು. ಆಯ್ತು ಬಿಡಕ್ಕ, ಸರಿ ನಾನು ಹೋಗ್ತೀನಿ. ಹ್ಮ್ ಬಂದ್ಲು ಇಲ್ಲಿ. ಹ್ಮ್ ಹಿಂಗ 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 ನುಲ್ಕೊಂತ ಯಾರಿಗೆ ಏನಂದ್ರ ಈಗ ಯಾರ ಏನ್ ಬೈದ್ರು ಅಂತ ಕೇಳಿಸ್ಕೊಂಡ್ ಹಲ್ಕಿಸಿರ್ತಿಲ್ಲ ಮನಸ್ಸಾಗ. ನನಗ್ ಗೊತ್ತೈತ್ಲಿ ನಿಂದು, ನನಗ್ ಗೊತ್ತೈತಿ. ಹಾ ಎಷ್ಟ್ ಇದಿರ ನನಗ್ ಗೊತ್ತೈತಿ. ಹೋಗಿ ಅತ್ತಿಗೆ ಊಟ ಅಂತ ಊಟ ಹಚ್ಕೊಡು, ನಾನು ಬಡ ಬಡ ರೊಟ್ಟಿ ಮಾಡ್ತೀನಿ. ಆಯ್ತಕ್ಕ, ರೊಟ್ಟಿ ಮಾಡಿದ್ಯಾಕ? ಸರಿ ಅಕ್ಕ, ಆಯ್ತು ಹಚ್ಕೊಡ್ತೀನಿ. ಹ್ಮ್ ಮಾಡೇನ್ ತಿನ್ನು, ಒಂದ್ ನಾಲ್ಕು ರೊಟ್ಟಿ ತಿಂದು ದಬಾಯಿಸಿ. ಅಯ್ಯೋ ಅಕ್ಕ, ಹಾಗ್ಯಾಕಂತಿ ಅಕ್ಕ, ನಾನೇ ನನ್ನಿ ಅಲ್ಲ ರೊಟ್ಟಿ ಮಾಡಿದ್ರೆ ಹಚ್ಕೊಡ್ತೀನಿ ಅತ್ತಿಗೆ ಅಂತ ಹೇಳಿ, ಇನ್ ನಾನು ತಿಂತೇನೆ ಅಂತ ಹೇಳಿನಿ. ನೋಡಕ್ಕ, ನಾನೇನು ಮಾಡ್ದ ಬಿಡ್ದ ನೀನು ನನಗೆ ಹಿಂಗೆ ಅನ್ನೋದು ಸರಿಯಲ್ಲ ನೋಡು. ನನಗೂ ಬರ್ಬರ್ತಾ ಬರ್ಬರ್ತಾ ಸಿಟ್ಟು ಬರ್ತೈತಿ. ನಾನು ಏನ್ ನಿನ್ ಕಡೆ ನೆನೆಸ್ಕೊಳಕ್ ಕುಂತಿಲ್ಲ ಇಲ್ಲಿ, ಸರಿನಾ? ನೀನು ಸಸಿನ, ನಾನು ಸಸಿನ, ಇಬ್ರು ಸಮ ಬರೀ ಇಲ್ಲಿ. ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಅನ್ನಂಗಿಲ್ಲ, ನೀನು ಜಾಸ್ತಿನೇ ಮಾತಾಡ್ತಿದ್ಯಲ್ಲ. ನಾನು ಹೋಗ್ಲಿ ಅಕ್ಕ ಅಲ್ಲ ಅಕ್ಕ ಹೊಂದ್ಕೊಂಡ್ರಾಯ್ತು ಹೊಂದ್ಕೊಂಡ್ರಾಯ್ತು ಅಂತ ನಾನು ಮಾಡಿರ ಎಲ್ಲದಕ್ಕೂ ವಾಪಸ್ ಅಂತಿದಿ, ಎಲ್ಲದಕ್ಕೂ ಮೂಗ್ ಹಿಗ್ಗಿಸಿ ಮಾತಾಡ್ತಿದ್ದಿ. ನಾನು ಎಷ್ಟಂತ ಸುಮ್ಮನೆ ಇರಲಿ. ಹ್ಞೂ ಆಯ್ತು, ರೊಟ್ಟಿ ಮಾಡಿದ ಹೇಳು, ನಡ್ಕೊಂಡು ಹೋಗಿ ಅತ್ತಿ ಕೊಡ್ತಾನೆ. ಅದನ್ನ ಬಿಟ್ಟು ನನಗೆ ಈ ರೀತಿ ಎಲ್ಲ ನೀವು ಮೂಗ್ ಹಿಗ್ಗಿಸ್ಕೊಂಡು ಮಾತಾಡೋ ಅವಶ್ಯಕತೆನೇ ಇಲ್ಲ, ಸರಿಯೇನ? ಮಾತಾಡಂಗಿದ್ರೆ ಮಾತಾಡ, ಇಲ್ಲ ಬಿಟ್ಬಿಡ, ನನ್ನ ಜೊತೆ ಮಾತಾಡಕ್ ಹೋಗಬೇಡ. ಈ ಮ್ಯಾಗ ಕೆಲಸ ಅಂತ ಹಂಚ್ಕೊಂಡ್ಬಿಟ್ಟವಲ್ಲ, ನೀ ಒಂದ್ ವಾರ ಮಾಡೋದು ನಾ ಒಂದ್ ವಾರ ಮಾಡೋದು ಅಂತ ಹೇಳಿ ಅಷ್ಟೇ ಮಾಡೋನು. ನೀ ಒಂದ್ ವಾರ ಕೆಲಸ ಮಾಡಿ ಎಲ್ಲ, ನಾ ಒಂದ್ ವಾರ ಎಲ್ಲ ಕೆಲಸ ಮಾಡ್ತೇನೆ. ನೀ ಒಂದ್ ವಾರ ಹೊರಗಿನ ಮಾಡು, ನಾ ಒಂದ್ ವಾರ ಹೊರಗಿನ ಮಾಡ್ತೇನೆ, ಇಷ್ಟ ಮಾಡೋನು. ನೀ ಒಂದ್ ವಾರ ಅಡ್ಗೆ ಮನೆಗಿನ್ ಮಾಡು, ನಾ ಒಂದ್ ವಾರ ಅಡ್ಗೆ ಮನೆಗಿನ್ ಮಾಡ್ತೇನೆ. ಯಾರಾರ ಬರ್ಲಿ ಬೀಡ್ಲಿ, ನಾನು ನಿನಗೆ ಹೆಲ್ಪ್ ಮಾಡೋದಿಲ್ಲ, ನೀನು ನನಗೆ ಬಂದು ಸಹಾಯ ಮಾಡಕ್ ಹೋಗ್ಬೇಡ ಅಷ್ಟೇ, ಸರಿ? ಎಲ್ಲರೂ ಬರೀ ನನಗೆ ವಾಪಸ್ ಮಾತಾಡೋರ ಆದ್ರ ಯವ್ವಾ, ಜೀವನ ಬ್ಯಾಸರ ಆಗ್ಬಿಟ್ಟೈತಿ ಯವ್ವಾ. ಅಯ್ಯೋ ಅಕ್ಕ, ಅಂತ ಪರಿ ಯಾಕೆ ಚೀರಾತಿದಿ? ಎಲ್ಲಾರು ಓಡ್ ಬರ್ತಾರ ನೋಡು ಅತ್ತಿಯದು. ಬಾಯಿ ಮುಚ್ಕೊಂಡು ಬಡ ಬಡ ರೊಟ್ಟಿ ಮಾಡು. ನೀವೊಬ್ಬ ಕಡೆ ನೀವೊಬ್ಬಾಕಿ ಕಡಿಮೆ ಇದಿ ಬಾಲಿ ನನಗೆ ಹೇಳಾಕ. ನೀವೊಬ್ಬಾಕಿ ಬಾ. ಇಟ್ಟೋತನ ಮುದುಗುಡಿ ಬಂದ್ಲ, ಆಮೇಲೆ ನನ್ನ ಗಂಡ ಬಂದ, ಈಗ ನೀನ್ ಬಾ, ಆಮೇಲೆ ನಿನ್ನ ಗಂಡನ ಕರಿ. ಎಲ್ಲಾರು ಬಂದ ನನಗೆ ಒತ್ತಾಟಿಯಿಂದ ಲೈನ್ ನಿಂತ್ಕೊಂಡ ಹೇಳ್ರಿ ಹೇಳ್ರಿ ಕೇಳಾಕ ನಾನು ಒಬ್ಬ ಕೆದನಲ್ಲಿ ಇಲ್ಲಿ ಹೇಳ್ರಿ ನನಗ. ಇವ ಇದಕ್ಕೇನಾತ ದಾಡಿ ಇದೇನ್ ಮೊಳ ಹಿಂಗ್ ಮಾಡಕತ್ತಿಲ್ಲ? ಸರಿ ಕಡೆ ಹೊಕ್ಕನ ಕಡೆ ಅತ್ತಿರಿಗೆ ಏನಾರ ಬೇಕನ ಕೇಳ್ತಾನ ಕಡೆ. ಅಕ್ಕಿ ಕೇಳಿ ಆಕಿನಾರ ಹಚ್ಕೊಂಡ್ ಮಾತಾಡಿರ ಅತ್ತಿರ ನನ್ನಂತರ ಅಕ್ಕ. ಈಗ ಏನು ಇದನ್ನ ಎಟ್ ಹಚ್ಕೊಳಕ್ ಹೋದ್ರೆ ಇದೇ ನನ್ನ ಪರವಾಗಿ ಆಗವತ್ತ ಅಕ್ಕ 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 ಅಂತ ಇದ್ರ ಹಿಂದಿಂದ ಅಡ್ಡಾಡ್ದಾಗೈತಿ. ಸುಮ್ಮನೆ ಇದಕ್ಕೆ ತಿರುಗಿ ಬಿದ್ದ ಅತ್ತಿ ನನ್ನ ಹೊಲಿಸ್ಕೊಳ್ ಚಲೋ ಅದು. ಯಾವಕ್ಕೆ ಬರೋಣ ಮಾಡಲ್ಲ, ಯಾರ ಜೊತೆ ಮಾತಾಡ್ಕೊಂತ ಕುಂತ್ರಾತಂತ ಅಂದ್ರ ಯಾರೋ ಒಬ್ರು ಬರೋಣ ವಾರ ಈ ಕಡೆ ದಾಟಿ. ಆ ನನಗೂ ಕುಂತು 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 ಬ್ಯಾಸ ಬಂತು. ಈಗೇನ ರೊಟ್ಟಿ ಮಾಡಿಳು ಇಲ್ಲೋ ಇವ ಹಸು ಬೇರೆ ಆಗೈತಿ, ಏನ್ ಮಾಡೋದು? ಅಜ್ಜಿ ಅಜ್ಜಿ ಐಸ್ ಕ್ರೀಮ್ ಕೊಡಿಸು ಅಜ್ಜಿ ನಂಗ. ಅಯ್ಯ ಅಯ್ಯ ಅಯ್ಯ, ಐಸ್ ಕ್ರೀಮ ಎಲ್ಲಿ ಅದಾವಲಿ? ಐಸ್ ಕ್ರೀಮ ಐಸ್ ಕ್ರೀಮ್ ಅಲ್ಲಲ್ಲಿ ಅದು, ಐಸ್ ಕ್ರೀಮ್ ಅಲ್ಲದು, ಈ ಕಡೆ ಬಂದೇ ಇಲ್ಲ ಐಸ್ ಕ್ರೀಮು, ಆ ಕಡೆ ಎಲ್ಲೋ ಐತಿದಿ. ಹಾ ಈಗ ಐಸ್ ಕ್ರೀಮ ತಿನ್ಬಾರ್ದವ್ವ. ಹಾ ಹೋಗ ಐಸ್ ಕ್ರೀಮ್ ತಿನ್ಬಾರ್ದು, ನೀ ಶಾನೆ ಆಳಲ್ಲ, ಊಟ ಮಾಡುವಂತೆ ಈಗ ಊಟ ಮಾಡ. ಆಮೇಲೆ ಇವು ಬರ್ತಾನ ಕೋನ್ ಐಸ್ ಕ್ರೀಮ್ ದಾವ, ನಿಂಗ ದೊಡ್ಡದ ಐಸ್ ಕ್ರೀಮ್ ಕೊಡಿಸ್ತಾನ ನಾನು. ಹಾ ಇಲ್ಲ ಅಜ್ಜಿ, ನಂಗೆ ಈಗ ಐಸ್ ಕ್ರೀಮ್ ಬೇಕು. ನೀ ಐಸ್ ಕ್ರೀಮ್ ಕೊಡ್ಸಿದ್ರೆ ನಾ ಊಟ ಮಾಡ್ತೀನಿ ಅಜ್ಜಿ, ನಂಗೆ ಐಸ್ ಕ್ರೀಮ್ ಬೇಕು ಅಜ್ಜಿ. ಅಯ್ಯಯ್ಯಯ್ಯಯ್ಯ, ಏನ್ ಕಾಡ್ತತೆ ಯವ್ವ ಈ ಹುಡುಗಿ. ಅಯ್ಯಯ್ಯ, ಐಸ್ ಕ್ರೀಮ್ ಅವರ ಬರ್ಲಿ ತಡಿಲೇ, ಕೊಡಿಸ್ತೀನಿ. ಹಾ, ಇಂಥ ಪರಿ ಕಾಡ್ತಿದ್ಯಲ್ಲ ನೀನು, ಕೊಡಿಸ್ತಾನು ತಡಿ. ಐಸ್ ಕ್ರೀಮ್ ಅವರ ಬರ್ಲಿ ಕಡೆ. ಹಾ, ಬಂದಿದ್ದ ಪಗಾರ ಎಲ್ಲ ನಿನಗ ತಿನ್ನಾಕ ಕೊಡ್ಬೇಕು ನಾನು. ಹ್ಮ್ ತಡಿ, ಬರ್ಲಿ ಅವ ಕೊಡ್ತಾನ. ಹಾ, ಏ ಐಸ್ ಕ್ರೀಮ್ ಅಪ್ಪ, ಏ ಯಪ್ಪ, ಈ ಕಡೆ ಬಾರೋ ಯಪ್ಪ. ಆ ಕಡೆ ಓಣ್ಯಾಗದ ನೋಡ್ಲಿ ಅವನು, ಹೆಂಗ್ ಕರಿಲಿ ಅವನ? ಏ ಕರಿಯಪ್ಪ, ಏ ಕರಿಯಪ್ಪ, ಬಾರಪ್ಪ ಇಲ್ಲಿ ಒಂದಿಟ ನಿನ್ನ ಮಗಳಿಗೆ ಐಸ್ ಕ್ರೀಮ್ ಬೇಕಂತ. ಆಕೆ ದೊಡ್ಡ ಕೆಲ ಹೋದ್ಲು, ನಿಮ್ಮ ಅಕ್ಕ ಎಲ್ಲಿ ಹೋದ್ಲು? ನಿಮ್ಮ ಅಕ್ಕನ ಕರಿ, ಕರ್ಕೊಂಡ್ ಬರ್ತಾಳ ಹೋಗಿ. ಎಲ್ಲಿದ್ದಾಳ ನಂಗೆ ಗೊತ್ತಿಲ್ಲ ಅಜ್ಜಿ, ನಂಗೆ ಐಸ್ ಕ್ರೀಮ್ ಬೇಕು ಅಜ್ಜಿ, ಐಸ್ ಕ್ರೀಮ್ ಕೊಡ್ಸು ಅಜ್ಜಿ, ಅಜ್ಜಿ ಐಸ್ ಕ್ರೀಮ್ ಕೊಡ್ಸು ಅಜ್ಜಿ, ಅಜ್ಜಿ ಐಸ್ ಕ್ರೀಮ್ ಬೇಕು ನಂಗೆ. ಯವ್ವ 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 ಯವ್ವ, ಕೊಡ್ಸನ್ ತಡಿಲೆ. ಅವ್ನು ಇಲ್ಲಿ ಬರ್ದ ಬರ್ಲಿ. ಏ ಐಸ್ ಕ್ರೀಮಾ ಬಾರೋ ಯಪ್ಪ ಇಲ್ಲಿ ತಂದೆ. ನನ್ನ ಮಗಳಿಗೆ, ನನ್ನ ಮೊಮ್ಮಗಳಿಗೆ ಒಂದು ಐಸ್ ಕ್ರೀಮ್ ಕೊಡ್ಬಾರೋ ಯಪ್ಪ. ಅಯ್ಯೋ ಯವ್ವ, ಅವ್ನು ಕೇಳಿಸ್ವಾತ ನೋಡ, ಕಿವಿ ಕಿವಿಡದಾನ ಮೂಕಪ್ಪ ಅವ್ನು. ನೀನ ಕರೆದು ಬರೋ ಹೋಗು.
ಏನ್ ಬೇ ಕರೆದಿಲ್ಲ ಏನು?
ಯಪ್ಪ, ನಿನ್ನ ಮಗಳಿಗೆ ಐಸ್ ಕ್ರೀಮ್ ಬೇಕಂತ, ಒಂದು ಐಸ್ ಕ್ರೀಮ್ ಕೊಡ್ಸು ಯಪ್ಪ.
ವಾ ಇವ ಎಲ್ಲಿ ಐಸ್ ಕ್ರೀಮ್ ಬಿ? ನನಗ ರೊಕ್ಕಿಲ್ಲ, ಹೋಗ ಕಡೆ. ಬಿಡಿ ಸಿಗರೇಟ್ ಸೇದಾಕ ರೊಕ್ಕಿಲ್ಲ ಅಂತಾರ, ಈಗೀಗ ಐಸ್ ಕ್ರೀಮ್ ಬೇಕಂತ. ಏಯ್ ನಡ್ತೀವ ಅವ್ನು ಕೊಡ್ಲಿ ಅವ್ನ ಕಪಾಳಿಗೆ. ಐಸ್ ಕ್ರೀಮ್ ತಿಂತ ಅಂತ ಐಸ್ ಕ್ರೀಮ್ ಅಲ್ಲಿ ಉಳ್ಕಾಕ ನೋಡಿ ಒಳಗ್.
ಅಜ್ಜಿ, ಅಜ್ಜಿ ಐಸ್ ಕ್ರೀಮ್ ಬೇಕು ಅಜ್ಜಿ, ಅಜ್ಜಿ ಐಸ್ ಕ್ರೀಮ್ ಕೊಡ್ಸು ಅಜ್ಜಿ, ಅಜ್ಜಿ ಐಸ್ ಕ್ರೀಮ್ ಬೇಕು ಅಜ್ಜಿ, ಅಜ್ಜಿ ಐಸ್ ಕ್ರೀಮ್ ಕೊಟ್ರೆ ನಾನೇ ಊಟ ಮಾಡ್ತೀನಿ ಅಜ್ಜಿ ಇವತ್ತ. ಅಜ್ಜಿ ಐಸ್ ಕ್ರೀಮ್ ಕೊಡ್ಸು ಅಜ್ಜಿ, ಅಜ್ಜಿ. ಅಯ್ಯ ಲತಾ, ಯಾಕೆ ಅಳತಿಲ್ಲ ಲತಾ ನೀನು? ಭೂಮಿ, ನಿಂಗೆ ತಗೋ ಐದು ರೂಪಾಯಿ ಕೊಡ್ತಾನು. ಒಂದ್ ರೂಪಾಯಿದಾಗ ನೀ ಒಂದ್ ರೂಪಾಯಿ ಐಸ್ ಕ್ರೀಮ್ ತಗೋ, ಆಕಿ ಒಂದ್ ರೂಪಾಯಿ ಐಸ್ ಕ್ರೀಮ್ ಕೊಡ್ಸ್ಕೊಂಡ ಕರ್ಕೊಂಡ್ ಬಾ ಹೋಗು. ಮೂರು ರೂಪಾಯಿ ವಾಪಸ್ ತಗೊಂಬಾರ ಮತ್ತೆ ವಾಪಸ್ ತಗೋ ಭೂಮಿ.
ಯೋ ಬೇ, ಯಾಕೆ ಹುಡುಗರಿಗೆ ರೊಕ್ಕ ಕೊಟ್ಟು ಹಾಳು ಮಾಡ್ತಿದ್ದಿ? ಐಸ್ ಕ್ರೀಮ್ ದಾವನ ಭೂಮಿ ಇಲ್ಲಿ ಹೋಗಿ ಕರ್ಕೊಂಡ್ ಬರೋಗು. ನಾನು ಹೇಳ್ತಾನಂಗ ಎಂಟನೇ ಒಂದು ಮಾಡ್ಕೊಡಪ್ಪ ಅಂತೇಳಿ. ನೀನು ಕರ್ಕೊಂಡ್ ಬಾ, ನಾನು ಹೇಳ್ತಾನಂಗ ಹೋಗು.
ಹ್ಮ್ ಹ್ಮ್ ಅಷ್ಟೇ ಮಾಡ, ಹೋಗ್ ಭೂಮಿಗೆ ಅಲ್ಲಿ ಕರ್ಕೊಂಡ್ ಬಾ, ಬರತ್ತ ನೋಡ್ದ ಭೂಮಿ. ಸರಿ ಅಜ್ಜಿ, ಅಷ್ಟೇ ಮಾಡ್ತೀನಿ, ಕರ್ಕೊಂಡ್ ಬರ್ತೇನೆ ಅಜ್ಜಿ. ಐಸ್ ಕ್ರೀಮ್ ಅನ್ನ, ಐಸ್ ಕ್ರೀಮ್ ಅನ್ನ. ಅಜ್ಜಿ ಐಸ್ ಕ್ರೀಮ್ ಅಜ್ಜಿ. ತಡಿ, ಆಳ್ ಬೇಡ, ನಿಮ್ಮ ಅಕ್ಕ ಕರೆ ಹೋಗ್ಯಾಳು, ಮತ್ತೆ ಯಾಕೆ ಅಳ್ತಿದೀಯವ್ವ ನೀನು? ಹಂಗಾರ ಐಸ್ ಕ್ರೀಮ್ ಕೊಡಿಸ್ತೀಯಲ್ಲ ನೀನು? ಮತ್ತಲ್ಲ ನಿಮ್ಮ ಅಕ್ಕ ಕರ್ಕೊಂಡ್ ಬರಕ್ ಹೋಗಿದ್ದಾಳಲ್ಲ, ಐಸ್ ಕ್ರೀಮ್ ನಿನ್ನ ಕೊಡ್ಸನ್ ತಗೋ, ಯಾಕೆ ಅಳ್ತಿದಿ? ಚಿಂತೆ ಮಾಡಕ್ ಹೋಗ್ಬೇಡ, ಕೊಡಿಸ್ತಾನೆ ಆರಾಮ್. ಬೇಕಿದ್ರೆ ಯಾಡ್ತೇನೆ, ಸರಿನಾ?
ಯವ್ವ, ಹುಡುಗರಿಗೆ ಐಸ್ ಕ್ರೀಮ್ ತಿನ್ನಿಸಿ ಎದಕ್ಕೆ ಹಾಳು ಮಾಡ್ತೀವಿ? ಅಲ್ಲ ಹುಡುಕಾಕವ.
ಅಯ್ಯೋ, ನೀನ್ ಸುಮ್ಮನೆ ಇರಲ್ಲ. ಆಕಿ ಊಟ ಮಾಡ್ತಾನಂದಾಳ, ಅದಕ್ಕೆ ಕೊಡ್ಸಾತನ ಆಕಿಗೆ. ಏ ಲತಾ, ಊಟ ಮಾಡ್ತಿಲ್ಲ ಮತ್ತೆ ನೀನ? ಅಜ್ಜಿ, ನಾನು ಮಾಡ್ತೇನೆ ಅಜ್ಜಿ ಊಟ, ನಾನು ಮಾಡ್ತೇನೆ ಅಜ್ಜಿ. ಐಸ್ ಕ್ರೀಮ್ ಕೊಡ್ಸತ್ತಿಲ್ಲ, ನಾನು ಮಾಡ್ತೇನೆ ಅಜ್ಜಿ ಊಟ. ಇನ್ಮಾಲ ಐಸ್ ಕ್ರೀಮ್ ನಾವು ಬಂದ ಅಜ್ಜಿ, ಐಸ್ ಕ್ರೀಮ್ ಬಂದ, ಐಸ್ ಕ್ರೀಮ್ ಬಂದ, ಐಸ್ ಕ್ರೀಮ್ ಬಂದ. ಅಯ್ಯೋ ನನ್ನ ಮೊಮ್ಮಗಳ ಖುಷಿನ. ಒಂದ್ ಬಿಟ್ಟು ಯಾರು ತಗೋ, ನಾನ ಕೊಡಿಸ್ತೇನೆ ನಿಂಗೆ.
ಎಷ್ಟು ಬೇಕ್ರಿ ಅಕ್ಕಾರ ಐಸ್ ಕ್ರೀಮು?